ಸರ್, ಈಗ ನಾವು ಕೃಷಿ ಮಾಡೋಕೆ ಭೂಮಿಯನ್ನು ರೆಡಿ ಮಾಡ್ಕೊಂಡಿದ್ದೀವಿ. ತರಕಾರಿ ಬೆಳೆ ಮಾಡಬೇಕು ಅಂತ ಈ ತೆಂಗಿನ ತೋಟದಲ್ಲಿ ಅಥವಾ ಏನೋ ಮಾಡ್ಕೊತೀವಿ. ಈಗ ಹಲವಾರು ಕಾಯಿಲೆಗಳು ಬರ್ತಾ ಇದ್ದಾವೆ ಗಿಡಗಳಿಗೆಲ್ಲ. ಈಗ ನಾವು ರಾಸಾಯನಿಕಕ್ಕೆ ಹೋಗಲೇಬೇಕಾಗತ್ತೆ. ಅದನ್ನು ನಾವು ಹೆಂಗೆ ಸಾವಯವದಲ್ಲಿ ಮತ್ತು ನಾವು ಹೆಂಗೆ ಮೆಡಿಸಿನ್ ಎಲ್ಲ ನಾವೇ ಯಾವ ಥರ ತಯಾರು ಮಾಡ್ಕೊಳ್ಳೋದು?
ನೋಡಿ, ನಿಮ್ಮ ಭೂಮಿಗೆ ಯಾವುದೇ ರೋಗ ಬರಬೇಕಾದ್ರೂ ಅಲ್ಲಿ ಯಾವುದಾದ್ರೂ ಹುಳ ತಿಂತದೆ, ರೋಗ ಬರ್ತದೆ, ಅದು ಡೆವಲಪ್ಮೆಂಟ್ ಆಗಿಲ್ಲ ಅನ್ನೋದಕ್ಕೆ ಮೂಲ ಕಾರಣ ಭೂಮಿಯಲ್ಲಿ ಆರ್ಗಾನಿಕ್ ಆಗ ಅದೇ ಫೌಂಡೇಶನ್ ಸಾವಯವ ಇಂಗಾಲ. ಇವತ್ತು ಸಾವಯವ ಇಂಗಾಲವನ್ನ ನಾವೊಂದು ಸರಿ ಮಾಡ್ಕೊಂಡ್ಬಿಟ್ರೆ ಫೋರ್ ಪರ್ಸೆಂಟ್ ಇರಬೇಕು, ತ್ರೀ ಪರ್ಸೆಂಟ್ ಇರಬೇಕು, ಟೂ ಪರ್ಸೆಂಟ್ ಇರಬೇಕು ಅಂತೆಲ್ಲ ಹೇಳ್ತಾರೆ. At least one point five percent ಇದ್ರೂ ಸಾಕು, ಒಂದೂವರೆ ಪರ್ಸೆಂಟ್ ಇದ್ರೂ ಸಾಕು. ಇಲ್ಲ ಅದು ಇಂಪ್ರೂವ್ ಮಾಡ್ಕೊಂಡ್ರೆ ಎರಡು, ಮೂರು, ನಾಲ್ಕು ಗಂಟೆ. ಭೂಮಿಯಲ್ಲಿ ಸಾವಯವ ಇಂಗಾಲವನ್ನ ನೀವು ರೆಡಿ ಮಾಡ್ಕೊಂಡ್ರೆ ನೀವು ಆ ಭೂಮಿಯಲ್ಲಿ ಯಾವ ಬೆಳೆಯನ್ನು ಹಾಕ್ಬೋದು. ಒಂದು ನಲ್ವತ್ತು ವರ್ಷದ ಐವತ್ತು ವರ್ಷದಿಂದ ನಿಮ್ಮ ತಾತ ಅಜ್ಜಿನ ಯಾರನ್ನು ಕೇಳಿ, ಜಸ್ಟ್ ನಿಮ್ಮ ಬದನೆ ಗಿಡಕ್ಕೆ ಟೊಮೆಟೊ ಗಿಡಕ್ಕೆ ಏನಾದ್ರು ರೋಗ ಬಂದಾಗ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಒಲೆ ಬೂದಿಯನ್ನ ಹಾಕ್ತಿದ್ರು, ಹೌದಾ? ಒಲೆ ಬೂದಿಯನ್ನೇ ಜಸ್ಟ್ ಹಾಕ್ಬಿಟ್ಟು ಬಂದ್ಬಿಡೋದು. ಇಲ್ಲ ಅವ್ರು ಯಾವ್ದೋ ಒಂದು ಅವರಲ್ಲಿ ಒಂದು ಕೃತಕವಾಗಿ ಯಾವ್ದೋ ಒಂದನ್ನ ಅವ್ರು ಅಭ್ಯಾಸ ಮಾಡ್ಕೊಂಡು ಬರೋದು, ಅದನ್ನ ಹಾಕ್ಬಿಡ್ತಿದ್ರು. ಆಗೇನಾಗ್ತದೆ, ಅಲ್ಲಿಗೆ ನಾವು ಯಾವುದೇ ಒಂದು ವಿಷಯವನ್ನ ಹಾಕಂಗೆ ಆಗಲ್ಲ. ಭೂಮಿಯಲ್ಲಿ ಆ ಶಕ್ತಿ ಇದೆ, ನೀವು ಹಾಕ್ಬೋದು. ಈಗ ಬೆಳಿಗ್ಗೆ ಹೊತ್ತಿನಲ್ಲಿ ಇಬ್ಬನಿ ಇರುವಂಥ ಟೈಮಲ್ಲಿ ನೀವು ಜಮೀನಿಗೆ ಹೋಗ್ಬಿಟ್ಟು, ನಮ್ಮಲ್ಲೆಲ್ಲ ಏನು ಮಾಡೋದಂದ್ರೆ ಬೆಳಿಗ್ಗೆ ಇರೋ ಇಬ್ಬನಿ ಇರುವಂಥ ಟೈಮಲ್ಲಿ ಆ ಎಲೆ ಮೇಲೆ ತೇವಾಂಶ ಇರ್ತದೆ, ಅದ್ರ ಮೇಲ್ಗಡೆ ಸ್ವಲ್ಪ ಮರಳು ಮಿಕ್ಸ್ ಮಾಡ್ಕೊಂಡು ಚೆಲ್ಬಿಟ್ಟು ಬಂದ್ಬಿಡೋದು. ಆ ತೇವಾಂಶ ಇದ್ದಾಗ ಮರಳು ಏನಾಗ್ತದೆ, ಅಲ್ಲಿ ಅಂಟ್ಕೊಳ್ತದೆ. ಅಂಟ್ಕೊಂಡಾಗ ಏನಾಗ್ತದೆ, ಹುಳಗಳು ತಿನ್ನಲ್ಲ. ಹುಳಗಳು ಗಿಡವನ್ನ, ಎಲೆಯನ್ನ, ಹಣ್ಣನ್ನ ತಿನ್ನಕ್ಕೆ ಬರ್ಬೋದು, ಆದರೆ ಅಲ್ಲಿ ಮಣ್ಣಿದೆ ಅಂದ್ರೆ ಅವು ಬಾಯಿ ಹಾಕಕ್ಕೆ ಹೋಗಲ್ಲ. ಇನ್ನೂ ಚೆನ್ನಾಗಿ ಮಾಡ್ತೀನಿ ಅನ್ನೋರು, ನಿಮ್ಮ ನೈಸರ್ಗಿಕವಾಗಿ ನೀವು ಕೃಷಿ ಮಾಡೋರು, ನಿಮ್ಮ ಭೂಮಿಯಿಂದ ಒಂದೆರಡು ಕೆ ಜಿ ಮಣ್ಣನ್ನು ತೆಗೆದು ಡ್ರಮ್ಮಲ್ಲಿ ಕೊಳೆ ಹಾಕೊಳ್ಳೋದು, ಅದರ ನೀರನ್ನು ಸ್ಪ್ರೇ ಮಾಡಿದಾಗ ಅದೇನಾಗ್ತದೆ, ಎಲೆ ಮೇಲೆ ಅಂಟ್ಕೊಳ್ತದೆ ಮಣ್ಣು. ಆಗ ಯಾವುದೇ ಹುಳ ಮಣ್ಣನ್ನು ತಿನ್ನಕ್ಕೆ ಹೋಗೋದಿಲ್ಲ.